ಓ, ಏನ್ ಮಾಡ್ತಾ ಇದ್ದೀರಾ ಆಂಟಿ? ಪಾತ್ರೆ ತೊಳಿತಾ ಇದ್ದೀರಾ? ನಿಮ್ ಸೊಸೆ ಇನ್ನೂ ಬಂದಿಲ್ವಾ ಕೆಲ್ಸದಿಂದ?
ಓ ಬಾರಮ್ಮ, ಏನು ಹೇಳನೆ, ಸೊಸಿದಾಳ್ ಲೆಕ್ಕಕ್ಕೆ ಸುಮ್ಮನಿರು, ಯಾಕೆ ಹೇಳಣ. ಅಲ್ಲ ಕಣೆ, ಇವು ಕೆಲ್ಸಕ್ಕೆ ಹೋಗಿ ಬರ್ತಾರೆ, ಒಂದು ಕೆಲಸ ಅಂತ ಮಾಡಲ್ಲ ಕಣೆ. ಅಯ್ಯೋ, ಏನ್ ಹೆಣ್ಮಕ್ಳಪ್ಪ ಇವು, ಸ್ಟ್ರಾಂಗೇ ಇಲ್ಲ ಕಣೆ ಇವು. ನಾವು ಬೇಕು ಅವು ಬೇಡ. ಬರ್ತಾಳೆ, ಬಂದ್ಬಿಟ್ಟು ಅತ್ತೆ ಮ್ಯಾಟ್ ನೆನ್ನೆ ನೆನ್ಸಿದ್ದೀನಲ್ಲ ಅತ್ತೆ, ಒಂಚೂರು ಉಜ್ಜಾಕಕ್ಕಾಗ್ಲಿಲ್ವೇನತ್ತೆ ಅಂತಾಳೆ. ಅತ್ತೆ ಎರಡು ಪಾತ್ರೆ ಇದ್ದು ಸಿಂಕಲ್ ತೊಳೆಯೋಕ್ಕಾಗಿಲ್ವೇನತ್ತೆ ಅಂತಾಳೆ. ಆಯ್ತಾ? ಆಮೇಲೆ ಅತ್ತೆ ಸುಸ್ತಾಯ್ತತ್ತೆ, ಒಂಚೂರು ಟೀ ಮಾಡ್ಕೊಟ್ಬಿಡಿ ಅತ್ತೆ ಅಂತಾಳೆ. ಬೆಳಗಿನ ಸಂಜೆವ್ರು ಕೆಲಸ ಮಾಡೋದು ಕಣ್ಣಿಗೆ ಕಾಣಿಸೋದೇ ಇಲ್ಲ ಕಣೆ. ಗೊತ್ತಾ? ಮಾಡ್ತಾನೆ ಇರ್ತೀವಿ ಬೆಳಿಗ್ಗೆ ಸಂಜೆವರೆಗೂ. ಗಾರೆ ಕೆಲಸ ಮಾಡ್ಕೊಂಬಂದ್ರು ಮಾಡ್ಕೊಂಬರ್ಬೋದು ಕಣೆ, ಮನೆ ಕೆಲಸ ಮಾಡೋಕ್ಕಾಗಲ್ಲ ಕಣೆ. ಈ ಮಕ್ಕಳು ಸುಧಾರಿಸ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಅಡುಗೆ ತಿಂಡಿ ಸಾಕಾಗೋಗುತ್ತೆ. ನಾವ್ ಏನ್ ಮಾಡ್ಬೇಕು ಗೊತ್ತಾ? ಅವ್ರನ್ನೇ ಮನೇಲಿ ಇರ್ಸ್ಬಿಡ್ಬೇಕು, ನಾವು ಕೆಲ್ಸಕ್ಕೆ ಹೋಗ್ಬೇಕು. ಹಂಗೆ ಮಾಡ್ಬೇಕು ಇನ್ಮೇಲೆ. ಆರಾಮ ಮಾಡ್ಕೊಂಬರ್ಬೋದು ಒಂದ್ ಕೆಲಸನ. ಹೇಳ, ಯಾವಳಿ ಬೇಕು ಈ ಕೆಲಸ ಎಲ್ಲ, ಬೇಜಾರಾಗೋಗುತ್ತೆ.
ಅಯ್ಯೋ ಬಿಡಾಂಟಿ, ಪಾಪ ಹುಡ್ಗಿ ಬೆಳಗ್ಗೆನೆ ಎದ್ದು ಎಲ್ಲ ತಿಂಡಿ ಮಾಡಿ ಅಡುಗೆ ಮಾಡಿಟ್ಟು ಮಕ್ಳಿಗೆ ಏನು ಊಟ ತಿನ್ಸ್ಬೇಕು ಎಲ್ಲ ಮಾಡಿಟ್ಟು ಹೋಗಿರ್ತಾಳೆ. ನೀವು ಅತ್ತೆದೀರ್ ಇಷ್ಟು ಸಣ್ಣ ಪುಟ್ಟ ಹೆಲ್ಪ್ ಆದ್ರೂ ಮಾಡ್ಬೇಕಪ್ಪ.
ಓ ನೀನು ಅವಳೇ ತಗ, ಏನ್ ಆಚೆ ಕಡೆ ಹೋಗಿ ಒಂದ್ ಕೆಲಸ ಮಾಡ್ಕೊಂಬಂದ್ರೆ ಅದೇನ್ ದೊಡ್ಡ ವಿಷಯನಾ? ಮನೆ ಕೆಲಸ ಮಾಡಿದ್ರೆ ಗೊತ್ತಾಗುತ್ತೆ. ಏನ್ ಅತ್ತೆದಿರ ಬಗ್ಗೆ ಹಿಂಗೆ ಹೇಳ್ತೀರ?
ಅಯ್ಯೋ, ಅವ್ರು ಬರೀ ಆಚೆ ಕೆಲಸ ಒಂದೇ ಮಾಡ್ಕೊಂಡ್ ಬರ್ತಾರೇನ ಆಂಟಿ? ಮನೇಲಿ ಕೆಲಸ ಮಾಡಿಟ್ಟು ನಿಮ್ಗೆ ಅಡ್ಗೆ ತಿಂಡಿ ಊಟ ಕಾಫಿ ಟೀ ಎಲ್ಲ ಮಾಡಿಟ್ಟು ಮಕ್ಳಿಗೂ ಮಾಡಿಟ್ಬಿಟ್ಟು ಆಮೇಲೆ ತಾನೇ ಕೆಲ್ಸಕ್ಕೆ ಹೋಗ್ತಾರೆ. ಮತ್ತೆ ಅಲ್ಲೂ ಕೆಲಸ ಮಾಡ್ಕೊಂಬಂದು ಅಷ್ಟು ಟ್ರಾಫಿಕ್ ಅಲ್ಲಿ ಅಲ್ಲಿಂದ ಮನೆಗೆ ಬರೋ ಅಷ್ಟೊತ್ತಿಗೆ ಸಾಕ್ ಸಾಕಾಗೋಗಿರುತ್ತಪ್ಪ. ಅಷ್ಟ್ ಮಾತ್ರ ನೀವು ಇಷ್ಟು ಸಣ್ಣ ಪುಟ್ಟ ಕೆಲಸನೂ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಹೆಂಗೆ?
ಎಲ್ಲೋ ಸುಮ್ಮನೆ ನೀನು ಎಲ್ಲ. ಹಾ, ನೀನೇನೆ ಅವಾಗಿಂದ ನೋಡ್ತಿದ್ದೀನಿ, ಅವಳ ಪರವಾಗೇ ಮಾತಾಡ್ತೀಯ. ಏನ್ ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತೆ, ಹಂಗೆ ನೀವೆಲ್ಲ ಒಂದೇ ಕಣಮ್ಮ. ಸೊಸೆದಿರು ಅತ್ತೆದಿರು ಮನೇಲಿ ಕೆಲಸ ಮಾಡ್ತಾರಲ್ಲ, ಮಕ್ಳು ಮರಿ ಎಲ್ಲ ಸುಧಾರ್ಸ್ಕೊಂಡ್ ಬೆಳಗ್ಗಿನ ಸಾಯಂಕಾಲ ಕೆಲಸ ಮಾಡ್ತಾರಲ್ಲ, ಅದೆಲ್ಲ ನಿಮ್ ಕಣ್ಣಿಗೆ ಕಾಣಲ್ಲ. ನೀನು ಅವಾಗಿಂದ ನಾನು ಅಬ್ಸರ್ವ್ ಮಾಡ್ತಿದ್ದೀನಿ, ಅವಳ ಪರವಾಗಿಯೇ ಮಾತಾಡ್ತೀಯ, ನನ್ನ ಪರವಾಗಿ ಮಾತೇ ಆಡ್ತಲ್ಲ ನೀನು. ಇರು, ನಿಮ್ಮ ಅತ್ತಿಗೆ ಹೇಳ್ತೀನಿ, ಇವಳು ಪ್ರಿಪೇರ್ ಆಗ್ತಾವಳೆ, ಇವಳಿಗೊಂಚೂರು ಕಡ್ವಾಣ ಹಾಕು ಅಂತ ಹೇಳ್ತೀನಿ ನಿಮ್ಮ ಅತ್ತಿಗೆ. ನೀವ್ ಹೇಳಿ ಫ್ರೆಂಡ್ಸ್, ಅತ್ತೆದಿರು ಮಾಡೋ ಕೆಲಸ ಜಾಸ್ತಿನಾ, ಸೊಸೆಯರು ಆಚೆ ಕಡೆ ಮಾಡ್ಕೊಂಬರೋ ಕೆಲಸ ಜಾಸ್ತಿನಾ?